ನಿಮ್ಮನೆಯಲ್ಲೇ ಇದಾರಲ್ಲ ಸ್ವಲ್ಪ ಕಳ್ಸಿಕೊಡಿ ಅಣ್ಣ ಎಲ್ಲಿ ಬರ್ತೀನಿ ಅಂತ ಹೇಳಿದ್ರು ಆ ಟೇಷನ್ ಹತ್ರ ಬರ್ತೀನಿ ಅಂತ ಹೇಳಿದ್ರು ಮಾತಾಡಕ್ಕೆ ಅದಕ್ಕೆ ನಾ ಫೋನ್ ಮಾಡಿ ಅಲ್ಲ ಬನ್ನಿ ನಾ ತರ ಹೊಡೆದಿದ್ಯಲ್ಲ ಅವಳ ಕೈಯಲ್ಲಿ ಎದೊಳಕ್ ಆಗ್ದಿರಂಗ್ ಹೊಡೆದಿದ್ಯಲ್ಲ ಇವಾಗ ಕಣ್ಣೋದಲ್ಲ ನನ್ ನಿಂತಿ ಅಣ್ಣ ನನ್ ಒಡೆಯಕ್ ನನ್ಗೆ ಅಧಿಕಾರ ಐತೆ ನನ್ ನಿಂತಿ ಅವಳು ನೀನ್ ಬ್ಯಾಡ ಅಂದಲ್ ತಿರ್ಗಾ ಹಾಕಣ ಜಾಗ ಕೊಟ್ಟೆ ಅಲ್ಲಿ ನೀನ್ ಯಾಕೆ ಜಾಗ ಕೊಟ್ಟೆ ತಿರ್ಗಾ ಇವಾಗ ಬ್ಯಾಡ ಅಂದ್ಮೇಲೆ ಕರ್ಕೊಂಡೋದ್ಮೇಲೆ ನೀನ್ ಯಾವ ತರ ನೋಡ್ಕೋಬೇಕು ನಾನ್ ನಾನ್ ನೋಡ್ಕೊಂತೀನೋ ಬಿಡ್ತೀನಿ ನಾನ್ ನನ್ ನಿಂತಿ ನಾನ್ ನೋಡ್ಕೊಂತೀನಿ ಅದ್ ಕೇಳಕ್ ನೀನ್ ಅಧಿಕಾರನೇ ಇಲ್ಲ ಹಾ ಇವಾಗ ನಾನು ಹೇಳ್ತೀನಲ್ಲ ಇವಾಗ ನನಗೂ ಅಧಿಕಾರ ಐತೆ ನಾನೇ ನೋಡ್ಕೊಂತೀನಿ ಬಿಡು ಅದೇನಾಯ್ತು ಕೋರ್ಟ್ ಮುಖಾಂತರನೇ ಹೋಗೋಣ ಮಕ್ಕಳ ಅದು ಅಲ್ಲಿ ಬರ್ರಿ ಮಾತಾಡೋಣ ಇವಾಗ ಹಾ ನಾನೇನಕ್ ಬರ್ಲಿ ಬೇಡ ಬಿಡು ಇವಾಗ ನಾನು ಹೋಗಿ ಮೀಡಿಯಾಗೆ ಹೋಯ್ತೀನಿ ನಾನು ಹ ಅದೇನಾಯ್ತ ಅದು ಅವರೇ ಇದ್ ಮಾಡ್ಲಿ ತೀರ್ಮಾನ ಮಾಡ್ಲಿ ಎಲ್ಲಾರ್ನು ಬರ ಕೇಳ್ತೀನಿ ಎಲ್ಲಾರ ಸಂಘದವ್ರಿಗೆಲ್ಲಾ ಫೋನ್ ಮಾಡ್ತೀನಿ ಎಲ್ಲಾ ಬರ್ಲಿ ಇವಾಗ ನೀವ್ ಹೋದ್ಮೇಲೆ ನಾನು ಏನಾದ್ರು ಅಡ್ಡಾಕ ನಿಮ್ಮನ್ನ ಕರ್ಕೊಂಡ್ ತಾನೆ ತಾನೇ ದೊಡ್ಡವ್ರನ್ನೆಲ್ಲ ಬಂದು ಕರ್ಕೊಂಡ್ ಹೋದೆ ತಾನೆ ಇವಾಗ ನಿಮ್ಗೆ ಏನನ್ನ ಮಾತಾಡಿದ್ನ ನಾನು ಕರ್ಕೊಂಡ್ ಹೋದ್ಮೇಲೆ ಯಾವ್ ತರ ನೋಡ್ಕೋಬೇಕು ಸಾಯ್ ಹೊಡೆದಿದ್ಯಾಲ ನೀನು ನಾನ್ ಹೊಡೆದ್ನ ನೀ ಚೆನ್ನಾಗೆ ಬಂದಿಲ್ಲ ನಿಮ್ ಮನೆ ಚೆನ್ನಾಗೆ ಬಂದ್ ಚೆನ್ನಾಗೆ ಬಂದ ಮತ್ತೆ ಸ್ಟೇಷನ್ ಅಲ್ಲಿ ಹೋಗ್ ಕೇಳೋ ಚೆನ್ನಾಗಿ ಬಂದ ಹೆಂಗ್ ಬಂದ್ರು ಅನ್ಬಿಟ್ಟು ಚೆನ್ನಾಗೆ ಬಂದಲ್ಲ ಅಲ್ಲಿ ಮಾತಾಡ್ಕೊಂಡು ಕೇಳಲ್ಲಿ

ಅದೇ ಇವಾಗ ಹೇಳದ್ನಲ್ಲ ಅದೇನಾಯ್ತು ಅದೇ ಕೋರ್ಟ್ ಮುಖಾಂತರನೇ ತೀರ್ಮಾನ ಮಾಡಣ ಅರ್ಧ ಗಂಟೆ ನನ್ನ ಮನೇಲಿ ಇರ್ಲಿ ಬಿಡು ನನ್ನ ನಿಂತಿ ನೀನ್ ಯಾರು ಇಕ್ಕೊಂಡಿರಕ್ ನನ್ನ ನಿಂತಿನ ನಿನ್ ಏನ್ ಅಧಿಕಾರ ಐತ ನಕ್ ನೀನ್ ಯಾರು

ಹ್ಮ್ ನೀನ್ ಯಾವನ್ ಇಕ್ಕೊಳಕೆ ಹೇಳು ನಾನ್ ಎಂತಿನ ಎಲ್ಲ ಹೇಳ್ಬಿಟ್ಟು ಬರ್ಕೊಡ್ಬಿಟ್ಟೆ ಕರ್ಕೊಂಡಿರೋದ ನಾನು ಇವಾಗ ನನ್ನೆಲ್ಲ ಬೇಡ ಅಂತ ಹೇಳಲ್ಲ ಕರ್ಕೊಂಡೋಗಿ ಅಂದಾ ತಿರ್ಗಾ ನೀನ್ ಎಕ್ಸ್ ಕೊಟ್ಟಿದ್ದೀಯ ನಾನು ಎಂತೀನಿ ನೀನು ಆ ನೋಡ್ಕೊಂತಾರೆ ಯಾರು ನೀನ್ ಬೇಡ ಅಂತಲ್ಲ ನೈಟ್ ನೀನ್ ಬಿಲ್ಕುಲ್ ಬೇಡ ಕಣೆ ಅಂತ ಹೇಳ್ದಲ್ಲ ಇವಾಗ ತಿರ್ಗಿಂತ ನೀನು ಅಲ್ಲ ಆದ್ಮೇಲೆ ಯಾರು ರೋಡಲ್ಲಿ ಬಿಡ್ಬೇಕಾಯ್ತಾ ಹೌದಪ್ಪ ನಾನ್ ನಿಂತಿನಿ ನೀನ್ ಯಾರು ಇಕ್ಕೊಳಕೆ ನಿನ್ ಮನೆಯಲ್ಲಿ ನೀನ್ ಯಾವ ಅದಕ್ಕೆ ಕೇಳ್ತಾ ನೀನ್ ಯಾವನ್ ನೀನು ಫಸ್ಟ್ ಆಫ್ ಆಲ್ ನೀನ್ ಅದೇ ಕೇಳ್ತಾರ ನೀನ್ ಯಾವನು ನಾನು ಕೇಳ್ತಾರ ನೀನ್ ಕೇಳು ಅಲ್ಲಿ ಕುತ್ರ ಕೊಡು ನನಗ್ ಬೇಕಾಗಿತ್ತು ನಾನು ಕರ್ಕೊಂಡ್ ಇಕ್ಕೊಂಡಿದ್ದೀನಿ ಅಷ್ಟೇ ಹೌದಾ ಇವ್ ನನ್ ಮಕ್ಕಳ ಏನ್ ಮಾಡೋದು ಕೋರ್ಟ್ ಮುಖಾಂತರ ಇದ್ ಮಾಡೋಣ ತೀರ್ಮಾನ ಮಾಡೋಣ ತೀರ್ಮಾನ ಆಗುತ್ತೋ ಆಗ್ಲಿ ಬಿಡು ಇವಾಗ ಸ್ಟೇಷನ್ ಹತ್ರ ಮಾತಾಡೋಣ ಬಾ ಇಲ್ಲಿ ಬರ್ತೀನಿ ಬಿಡು ಫೋನ್ ಮಾಡಿದ್ರೆ ಬರ್ತೀನಿ ಬಿಡು ಎಷ್ಟು ಗಂಟೆ ಬರ್ತೀನಿ ಕರ್ಕೊಂಡ್ ಬರ್ತೀನಿ ಬಿಡು ಕರ್ಕೊಂಬ ಹನ್ನೊಂದು ಗಂಟೆ ಹೇಳಿದಳೆ ನಾನು ನಿಂತಿ ಬಾ ಕರ್ಕೊಂಬ ನಾನ್ ನಿಂತಿನ ಕರ್ಕೊಂಡ್ ಹೋಗಿ ಇಟ್ಕೊಂಡಿದ್ಯಾಲ ಇದ್ ಮೋಸ ತಾನೇ ನೀನು ಬೇಡ ಅನ್ಬಿಟ್ಟು ವಿಡಿಯೋದಲ್ಲೆಲ್ಲ ಮಾತಾಡ್ಬಿಟ್ಟು ನಾನ್ ನಿಂತಿನ ನೀನ್ ಕರ್ಕೊಂಡ್ ಹೋಗಿ ಇಟ್ಕೊಂಡಿದ್ಯಾಲ ಅದೇ ನೀನ್ ಹಂಗ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ ಹಂಗ್ ಸಾಕ್ತೀನಿ ಅಂತ ಕರ್ಕೊಂಡೋದಲ್ಲ ಹಿಂಗೇನಾ ಇವಾಗ ಒಂದೇ ದಿವಸಕ್ಕೆ ಹಿಂಗ ಮಾಡಿದ್ಯಾಲ ನೀನು ಇರಪ್ಪ ಇಲ್ಲಿ ನನ್ ಜೊತೆ ಬರ್ತೀನಿ ಅಂತ ನಾನ್ ನಿಂತಿ ಹೇಳ ಹೇಳಿದ್ಲು ಟೇಷನ್ ಅಲ್ಲಿ ಬಂದ್ಮೇಲೆ ನನ್ ಸಂತೋನೆ ಬೇಕು ಅಂತ ಹೇಳಿದ್ಲು ಅರ್ಥ ಆಯ್ತಾ ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೆಯಾ ಅಂದ್ಮೇಲೆ ನಮ್ ಫ್ರೆಂಡ್ ಎಲ್ಲ ಹೇಳಿದ್ರಲ್ಲ ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೆಯಲ್ಲಿ ಸರಿ ಇವಾಗ ಏನಾಗುತ್ತೋ ಆಗ್ಲಿ ಅದೇನಾಗಿತ್ತು ನಿನ್ ಕೈಯಲ್ಲಿ ಮಾಡುವ ನಿನ್ ಕೈಯಲ್ಲಿ ಆಗಿದ್ ನೀನ್ ಮಾಡುವ ಅದೇನಾಗಿತ್ತೋ ನಾನ್ ನೋಡ್ಕೊಂತೀನಿ ಏನ್ ನೋಡ್ಕೊಂತೀಯಾ ಅದೇನ್ ಮಾಡ್ತೀಯಾ ಮಾಡು ಇವಾಗ ಕರ್ಕೊಂಡ್ ಹೋಗಿ ಇಕ್ಕೋಣಕ್ಕೆ ನನ್ ನಿಂತಿ ನೀನ್ ಯಾವನ್ ಕರ್ಕೊಂಡ್ ಹೋಗಿ ಹೇಳು ಅದಕ್ಕೆ ಉತ್ತರ ಕೊಡು ನನ್ ನಿಂತಿ ನೀನ್ ಯಾವನ್ ಇಕ್ಕೋಳಕ್ಕೆ ಹೇಳು ನಿನ್ ಮನೆಯಲ್ಲಿ ಅವಳು ಬರ್ಕೊಟ್ಬಿಟ್ಟೆ ಬಂದಿರೋದು ನನ್ನ ಹತ್ರ ಅವಳೇನ್ ಹಂಗೆ ಬಂದಿಲ್ಲ ನಾನೆಂತಿವ್ ನಿಮಿಷ ಸಂತೋಷ್ ಬೇಡ ಅಂತ ಹೇಳದಲ್ಲ ನನ್ನೆಂತ ಇಕ್ಕೊಳಕ್ಕೆ ಹೇಳಿಲ್ವಾ ಅವ್ರು ಬೇಕು ಬಂದಿರೋದಕ್ಕೆ ಇಕ್ಕೊಂಡಿರೋದು ಹಾ ಇವ್ರು ನನ್ನೆಂತ ನೀನ್ ಯಾವನ್ ಇಕ್ಕೊಳ ಕಳ್ಸು ಆಚೆ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಇಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಕರ್ಕೊಂಡೋಗಿ ಬಿಡು ನನ್ ಮಕ್ಕಳಿಗೆ ಯಾರು ನನ್ ಮಕ್ಕಳಿಗೆ ಯಾರಮ್ಮ ಬಿಡು ಕೋರ್ಟ್ ಗೆ ಹೋಗೋಣ ಬಿಡುಗುತ್ತ ನೆಂತಿನ ಕಳ್ಸಲ್ಲ ನೀನು ಇಲ್ಲ ಕಳ್ಸಲ್ಲ

ಸರಿ ಆಯ್ತು ಕರ್ಕೊಬಪ್ಪ ಅದ್ ಯಾರನ್ನ ಕರ್ಕೊ ಬರ್ತೀಯ ಕರ್ಕೊಬ ಹೌದಾ ಹಾ ಎಷ್ಟು ಧೈರ್ಯ ನೋಡೋ ನೀನ್ ಹೆಂಗ್ ಹೇಳ್ತಾ ಇದನ್ ಎತ್ಕೊಂಡ್ ಇಕ್ಕೊಂಡ್ ನಾಚಿಕೆ ಆಗಲ್ಲ ಗಂಡಸ ನೀನ್